ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾ ದೇವ್ರೂಟದ ಕಾರ್ಯಕ್ರಮ ಆದಮೇಲೆ ಮುಂದೆ ಮದುವೆ ಕಾರ್ಯಕ್ರಮನ ಈ ವಿಡಿಯೋದೊಳಗೆ ನೋಡೋಣ ಅಂತ. ಅಂದ್ರೆ ಇವತ್ತೇನದ ನಾಂದಿ ಪ್ರತಿಷ್ಠಾಪನೆ ಅದ, ಆಮೇಲೆ ಎದುರುಗೊಳ್ಳೋ ಕಾರ್ಯಕ್ರಮ ಮತ್ತು ರಿಸೆಪ್ಷನ್ನು. ಇಲ್ಲಿ ಬೆಂಗಳೂರು ಕಡೆ ಏನದ ಇವ ಹಿಂದಿನ ದಿವಸ ರಾತ್ರಿನ ರಿಸೆಪ್ಷನ್ ಇಟ್ಕೋತಾರೆ. ಆ ಎಲ್ಲ ಕಾರ್ಯಕ್ರಮನ ಈ ವಿಡಿಯೋದೊಳಗೆ ನೋಡ್ಕೊಂಬರೋಣ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಬೀಗರ ಕಡೆಯಿಂದ ಅಂದರೆ ಹೆಣ್ಣು ಬೀಗರ ಕಡೆಯಿಂದ ಇಬ್ಬರು ದಂಪತ್ತು ಹಣ್ಣು ಕಾಯಿ ತಾಂಬೂಲ ಹಾರ ತೊಗೊಂಡು ನಮ್ಮ ಬೀಗರನ್ನೇನದ ಕರೀಲಿಕ್ಕೆ ಬಂದಿದ್ರು. ನಮ್ಮದು ಉಪಹಾರದಿಂದ ಹಿಡಿದು ಅಲ್ಲೇ ಅವ್ರ ಕಡೆನ ಇತ್ ಇರೋದ್ರಿಂದ ನಾವೆಲ್ಲರೂ ಸ್ನಾನ ಮಾಡಿ ಕೂತ್ಕೊಂಡಿದ್ವಿ. ಅವರೊಂದು ದೊಡ್ಡ ಗಾಡಿ ಮತ್ತು ಮೂರು ಕಾರ್ ತೊಗೊಂಡು ನಮ್ಮನ್ನೆಲ್ಲರನ್ನೂ ಏನದ ಕರೀಲಿಕ್ಕೆ ಬಂದಿದ್ರು. ಇದು ನೋಡ್ರಿ ಕಲ್ಯಾಣ ಮಂಟಪದ, ಅಂದ್ರೆ ಬಸವನ ಗುಡಿ ಒಳಗದ ಇದು. ಮತ್ತೇನದ ಉತ್ತರಾದಿ ಮಠದ ಹತ್ರನ ಅದು ಅಗದಿ ಬಾಜುಕನ ಈ ಕಲ್ಯಾಣ ಮಂಟಪದ ಸತ್ಯ ಪ್ರಮೋದ ಕಲ್ಯಾಣ ಮಂಟಪ ಅಂಥೇಳಿ ಇಲ್ಲಿ ಅವ್ರೇನದ ಮದ್ವೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಈಗ ನಾವೆಲ್ಲ ಬಂದಮೇಲೆ ನಮ್ಮನ್ನೆಲ್ಲ ಹೆಂಗೆ ಸ್ವಾಗತಿಸಿದ್ರು, ಆಚಾರ ಎಲ್ಲ ಸೇರಿ ಅವರೆಲ್ಲ ಹೆಂಗೆ ಆರತಿ ಅದನ್ನ ಮಾಡ್ಕೊಂಡು ಕರ್ಕೊಂಡ್ರಂಬುದನ್ನ ಈಗ ನೋಡ್ಕೊಂಬರೋಣ.
ವರನನ್ನ ವರ ವರನನ್ನ ಎಲ್ಲ ದ್ರಾಕ್ಷಿ ತಗೊಂಡು ಒಂದೊಂದು ಬಾಯಿಗೆ ಹಾಕೊಂಡು ಹೊರಗೆ ಬರ್ತಾ ಇದ್ದಾರೆ. ಬನ್ನಿ ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾ, ಫೇಸಿಂಗ್ ಪೂರ್ವಾಭಿಮುಖವಾಗಿ ಇಲ್ಲಿ ಬನ್ನಿ. ಫೇಸಿಂಗ್ ಪೂರ್ವಾಭಿಮುಖ ತಾವು ಇಲ್ಲಿ ಬನ್ನಿ. ತಾವು ಪೂರ್ವ ಪೂರ್ವಾಭಿಮುಖ ತಾವಲ್ಲಿ ಬನ್ನಿ. ಅಮ್ಮ ನೀವಿಲ್ಲಿ ಬನ್ನಿ. ನಿಮ್ ಕಡೆಯವರೆಗೆ ಅಮ್ಮ, ವರನ ಕಡೆಯವರೆಲ್ಲ ಹಿಂದೆ ಬನ್ನಿ, ವರನ ಕಡೆಯವರೆಲ್ಲ ಹಿಂದೆ. ಶ್ರೋತ್ರವನ್ನು ಬಲಗಿವಿ ಮುಟ್ಟಿ ಗಂಗಾದೇವಿಯನ್ನ ಪ್ರಾರ್ಥನೆ ಮಾಡ್ಬಿಡ್ರಿ, ಶುದ್ಧಿ ಆಗಕ್ಕೋಸ್ಕರ ಅಷ್ಟೇ. ತಾವು ಮಂತ್ರಾಕ್ಷದ ಕೈಲಿ ಇಟ್ಕೊಳ್ಳಿ, ನೀವು ಮಂತ್ರಾಕ್ಷದ ಕೈಲಿ ಇಟ್ಕೊಳ್ಳಿ. ನಿಮ್ಮ ಕುಲದೇವರು ದುರ್ಗಾ ನರಸಿಂಹ ದೇವರನ್ನ ಪ್ರಾರ್ಥನೆ ಮಾಡ್ಬಿಡ್ರಿ. ಬರ್ತಾ ಇದ್ದಾಗನೇ ಒಳಗೆ ಎಂಟ್ರಿ ನರಸಿಂಹ ದೇವರನ್ನ ಪ್ರಾರ್ಥನಾ. ಶ್ರೀರಮಣಿ ಕರಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜವ ಭಾಂಡೋದಯ ಸ್ಥಿತಿ ಕಾರಣನ ಕೈವಲ್ಯದಾಯಕ ನಾರಸಿಂಹನೇ ನಮಿಪೆ ಕರುಣಿತ ಬದುಕೆ ಮಂಗಳವ. ಚಟ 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 ದೂರಂ ಮೋಹಯ ಭ್ರಾಮಯಾರಿನ್ ಗಡಿ ಗಡಿ ಗಡಿಕಾಯಂ ಜ್ವಾರಯ ಸ್ಫೋಟಯಸ್ವ ಜಹಿ ಜಹಿ. ಫಸ್ಟ್ ನಿಮ್ಮ ಎಲ್ಲ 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 ಫಸ್ಟ್ ಬೀಗರಿಗೆ ತಿಲಕವನ್ನ ಮಾಡಿ. ಆಮೇಲೆ ಹಿರಿಯರೆಲ್ಲ ಅವರ ಕಡೆ ಹಿರಿಯೆಲ್ಲ ಇದ್ದಾರೆ, ಕುಂಕುಮವನ್ನ ಹಚ್ಚಿ ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಹೌದು, ತಿಲಕವನ್ನೇ ಮಾಡ್ಬೇಕು ನೀವು, ತಿಲಕವನ್ನೇ, ಮಂಗಳ ತಿಲಕ. ಆಹಾ, ನೀವು ಮಧ್ಯದಲ್ಲಿ ಬರ್ತಾ ಈ ಕಡೆ ಬನ್ನಿ. ಮಧ್ಯವತ್ಸವರ್ಣಂ ಧನಂಜಯಂ ಧರುಣಂ ಧಾರಗಿಷ್ಣು. ನೀವು ನೀವು ಹಚ್ತಾ ಇದ್ರಿ, ಒಳಗಿದ್ದ ಪರಮಾತ್ಮ ಹಚ್ಕೋತಾ ಇದ್ದಾನೆ. ದೀರ್ಘಾಯುಷ್ಯ ವಸ್ತು ಅಂತ ಹೇಳಿ, ದೀರ್ಘಾಯುಷ್ಯ ವಸ್ತು. ವೆರಿ ಗುಡ್, ಸರಿ. ಪೂರ್ಣ ಫಲವನ್ನ ಕೊಡಿ. ಈ ಫಲ ಸೈಡಿಂದ ಜುಟ್ಟು ನಿಮ್ಮ ಅವ್ರು ಕೊಡಬಾರದು, ತಿರುಗಿಸ್ಕೊಳ್ಳಿ. ನಿಮ್ಮ ಜುಟ್ಟು ಅವ್ರು ಕೊಡಂಗಿಲ್ಲ. ಹಾಗೆ, ವೆರಿ ಗುಡ್, ಸರಿ. ಹಾರವನ್ನ ಹಾಕಿ. ಯಾರಿಗ ಹಾರ ಹಾಕ್ತಾ ಇದ್ರಿ ನೀವು? ಆ ಒಳಗಿರ್ತಕ್ಕಂತಹ ಪರಮಾತ್ಮ ಈ ಅನುಸಂಧಾನ ಓಡ್ತಾ ಇರ್ಬೇಕು. ಓಂ ಯೋ ಪಾಂ ಪುಷ್ಪಂ ವೇ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಹಾ, ಯೋ ಪಾಂ ಪುಷ್ಪಂ ವೇದ ಪುಷ್ಪವಹನ್ ಪ್ರಜಾವಹ ಅನ್ಪಟಮಾನ್ ಭವತಿ. ಬೀಗರನ್ನ ಆಲಿಂಗನ ಮಾಡ್ಕೊಳ್ಳಿ. ನೀವು ಬಂದಿದ್ ಬಹಳ ಸಂತೋಷ ಆಯ್ತು ಅಂತ ಹೇಳಿ. ಆ ಈ ಕಡೆ ತಿರ್ಕೊಂಡ್ರೆ ಈ ಕಡೆ ತಿರ್ಕೊಳ್ಳಿ, ಡಿಕ್ಕಿ ಹೊಡೀರಿ. ಆ ರಾಗ ಹೇಗಿರ್ಬೇಕು ಅಂತಂದ್ರೆ ಇವಾಗ ಕತ್ತಲ್ಲಿ ಇರುವಂತ ಸರ ತೆಗೆದು ಹಾಕ್ಬಿಡ್ಬೇಕು.
ಈಗಿಲ್ಲಿ ಬೀಗರಿಗೆ ಆರತಿ ಮಾಡ್ಲಿಕತ್ತಾರ ನೋಡ್ರಿ.
ಹಾ ಏ ದಕ್ಷಿಣೆ ಹಾಕ್ರಿ, ಒಂದ್ ದಕ್ಷಿಣೆ ಹಾಕ್ರಿ ನಿಮ್ ಕಡೆಯಿಂದ. ಯಾರ ಕೊಡಿ, ಸಾಲವಿಲ್ಲದೆ ಸ ಮದುವೆ ಮಾಡಕ್ಕಾಗಲ್ಲ, ಕೊಡಿ. ಹಾ, ಇದೆಯೋ ಈ ಈ ಡಿನಾಮಿನೇಷನ್ ಎಲ್ಲ ಮುಟ್ಟಲ್ಲ ನಾವು. ಸೊನ್ನೆ ಜಾಸ್ತಿ ಇರ್ಬೇಕು ಅಂತ ನೋಟ್ ಹಾಕ್ಬೇಕು, ಟಣ ಅಂತ ಅನ್ಬೇಕು. ಹಾಕಿ ಹಾಕಿ ಹಾಕಿ. ಹಾ, ಏನಮ್ಮ? ರಕ್ಷಾಣೋ ಅಗ್ನೇ ತವ ರಕ್ಷಾಣೆ ವೀರ ರಕ್ಷಾಣ ಸುಮುಖ ಪ್ರೀಣಾನಃ ಪ್ರತಿಸ್ಫುರಂ ವೀರಜವೀಢ್ವಂ ಹೋ ಜಹಿ ರಕ್ಷೋ ಮಯಿ ಚಿತ್ವಾ ಪ್ರಧಾನಂ.
ಇದು ನೋಡ್ರಿ, ಎಲ್ಲನೂ ಆರತಿ ಅದು ಮಾಡಿ ನಮಗೆಲ್ಲ ಹೂ ಮಾಲೆ ಎಲ್ಲ ಹಾಕಿ ಆಮೇಲೆ ಕಾಯೆಲ್ಲ ನಿವಾಳಿಸಿ ಮೇಲೆ ನಾವೆಲ್ಲ ಒಳಗೆ ಹೊಂಟೇವಿ. ಈಗೇನಂದ್ರೆ ಟೈಮು ಹತ್ತು ಗಂಟೆ ಆಗಿತ್ತು ನಾವಿಲ್ಲಿ ಬರೋತನ ಅಂದ್ರೆ. ಮತ್ತು ಒಳಗೆ ಕರ್ಕೊಂಡು ಹೋದ್ಮೇಲೆ ನಮಗೆಲ್ಲ ಏನದ ಉಪಹಾರದ ವ್ಯವಸ್ಥೆ ಮಾಡಿದರು. ಉಪಹಾರಕ್ಕೆ ಏನದಂತ ನೋಡೋಣ ಈಗ. ಇಲ್ಲಿ ಒಳಗೆ ಬಂದ ತಕ್ಷಣ ಏನದ ಹಿಂಗೆ ಗಣಪತಿ ಮೂರ್ತಿ ಅದ ನೋಡ್ರಿ ಎದುರುಗಡೆ, ಭಾಳ ಚಂದದ ಮೂರ್ತಿ. ಮತ್ತು ಇವರೆಲ್ಲ ಏನದ ಸ್ಟೇಜ್ ಅರೇಂಜ್ ಮಾಡೋದಂದ್ರೆ ಅವರೆಲ್ಲ ಹೂವಿಂದ ಅಲಂಕಾರ ಮಾಡೋರೆಲ್ಲ ಬಂದಿದ್ದರು. ಇದೆಲ್ಲ ಹಿಂಗೆ ಚೇರ್ ಗೀರ್ ಹಾಕಿ ರೆಡಿ ಮಾಡ್ಯಾರ. ಮತ್ತು ಭಟ್ರು ಅಂದ್ರೆ ಆಚಾರ್ಯ ಏನದ ಎಲ್ಲನೂ ತಮ್ಮದೆಲ್ಲ ಏನೇನು ಕಾರ್ಯಕ್ರಮ ಅವನ್ನೆಲ್ಲ ರೆಡಿ ಮಾಡ್ಕೊಳ್ಕತ್ತಾರ. ಈಗ ಉಪಹಾರ ಕಡೆ ಹೋಗೋಣಂತ. ಉಪಹಾರಕ್ಕೆ ನೋಡ್ರಿ ಬೆಳಗ್ಗೆ ಎಲ್ಲನೂ ಭಾಳ ಚಲೋ ಮಾಡಿದ್ರು. ಅಂದ್ರೆ ಶಾವಿಗೆ ಉಪ್ಪಿಟ್ಟು ಮಾಡಿದರು, ಆಮೇಲೆ ರವಾ ಉಪ್ಪಿಟ್ಟು ಮಾಡಿದರು, ಕೊಬ್ಬರಿ ಚಟ್ನಿ, ಶಿರಾ, ಆಮೇಲೆ ಚಹಾ, ಕಾಫಿ ಇದನ್ನೆಲ್ಲ ಇಟ್ಟಿದ್ರು. ಭಾಳ ರುಚಿಯಾಗಿತ್ತು ಎಲ್ಲನೂ. ಇದು ನೋಡ್ರಿ ಒಂದು ಕಡೆ ನಮ್ಮ ನಾದಿನಿಯವರು ನಾಂದಿ ಪ್ರತಿಷ್ಠಾಪನೆ ಮಾಡಿದ್ರು. ಅಂದರೆ ಬೆಳಿಗ್ಗೆ ಮುಹೂರ್ತ ಭಾಳ ಜಲ್ದಿ ಇತ್ತು, ಅಂದ್ರೆ ಆರೂವರೆ ಆರು ನಲ್ವತ್ತಕ್ಕೆ ಅಕ್ಕಿ ಕಾಳಿದ್ದು. ಹೀಗಾಗಿ ಅವ್ರು ಏನದ ಹಿಂದಿನ ದಿವಸನ ನಾಂದಿ ಪ್ರತಿಷ್ಠಾಪನೆ ಮಾಡಿದ್ರಾತಂಥೇಳಿ ಇಲ್ಲಿ ನಾಂದಿ ಪ್ರತಿಷ್ಠಾಪನೆದು ನಡೆದ ಕಾರ್ಯಕ್ರಮ. ಮತ್ತು ಆ ಕಡೆ ಬೀಗರ್ದು ಅವರು ಒಂದೇನೋ ಹೋಮದ್ದು ಮಾಡಿಸಿದ್ರು, ಅದೆಲ್ಲ ನಡೆದದ. ಇದು ನೋಡ್ರಿ ಹೊರಗೆ ಏನದ ಅಂದ್ರೆ ಗಂಡಿನ ಕಡೆಯವ್ರಿಗೆ ಹೊರಗಿದು ಕೊಟ್ಟಂಥ ಅವ್ರ ರೂಮ್ ಇತ್ತು, ಹೆಣ್ಣಿನ ಕಡೆಯವ್ರು ಕೊಟ್ಟದ್ದು. ಆ ರೂಮ್ನೊಳಗೆಲ್ಲ ಏನದ ತಾವು ಕೊಡುವಂಥ ಭೂಮದ ಭಾಂಡಿ ಏನದ ಹೀಗೆಲ್ಲ ಜೋಡಿಸಿದ್ರು ಅವರು. ಕಾಯಿಪಲ್ಯ ಸಹಿತ ಎಲ್ಲನೂ ಏನು ಕೊಡೋದಿರ್ತದೆ ಒಂದು ಹುಡುಗಿ ಅಂಥೇಳಿ ಅದನ್ನೆಲ್ಲ ಸಾಮಾನು ಇಟ್ಟಿದ್ರು. ಭಾಳ ಚಲೋ ಚಲೋ ಸಾಮಾನು ಇಟ್ಟಿದ್ರು. ಇದೆಲ್ಲ ಏನದ ವರನ್ನ ಮ ರೂಮ್ನೊಳಗೆ ರೆಡಿ ಮಾಡಿದ್ರು ಅವರೆಲ್ಲ. ಈಗ ನಾಂದಿ ಇಟ್ಕೊಳ್ಳೋದೆಲ್ಲ ಪುಣೋಚಿನಿ ಅದು ಮುಗಿದ್ಮೇಲೆ ನಾಂದಿ ಪ್ರತಿಷ್ಠಾಪನೆ ಇಲ್ಲೇ ಅಂದ್ರೆ ಹುಡುಗನ ರೂಮ್ನೊಳಗನೆ ಏನದ ಇಡ್ಲಿಕ್ಕೆ ಬಂದಾರ ನೋಡ್ರಿ ಎಲ್ಲರೂ. ಪುಣೋಚಿನಿ ಮುಗೀತು, ಈಗ ಇಲ್ಲೇನದ ನಾಂದಿ ಪ್ರತಿಷ್ಠಾಪನೆ ಮಾಡಿದರು. ಇದೇನದ ಮ್ಯಾಲೆ ಹಿಂಗೆ ಕಾಣಿಸ್ತದೆ ನೋಡ್ರಿ, ಮೇಲಿಂದ ನೋಡಿದ್ರೆ ಕೆಳಗಡೆ ಎಲ್ಲ ಹಿಂಗದ. ಭಾಳ ಚಂದ ಅದ ಕಲ್ಯಾಣ ಮಂಟಪನೂ ಚಲೋ ಅದ ಮತ್ತು ಭಾಳ ಚಂದ ಅರೇಂಜ್ ಮಾಡಿದ್ರು ಎಲ್ಲನೂ. ಇದು ಏನದ ನೋಡ್ರಿ ಈಗ ಅಂದ್ರೆ ಚೈತ್ರ ಮಾಸ ನಾಳೆ ಇದು ಇರ್ತದೆ ಏನದ ಅಕ್ಷತೃತೀಯ ಅದ. ಹೀಗಾಗಿ ಅವ್ರೇನದ ಇಪ್ಪತ್ತೈದು ಮೂವತ್ತು ಮಂದಿಗೆ ಕಾಲು ತೊಳೆದ್ರು ಹೆಣ್ಬಿಗರು. ಅಲ್ಲಿ ನಮ್ಮ ನಮ್ಮಲ್ಲಿರುವಂಥ ಎಲ್ಲ ಮುತ್ತೈದೆಯರಿಗೂ ಏನದ ಅವ್ರು ಕಾಲು ತೊಳೆದ್ರು. ಇದು ನೋಡ್ರಿ ಭಾಳ ಚಂದ ಎಲ್ಲ ಕಾರ್ಯಕ್ರಮ ಮಾಡಿದ್ರು ಅವರು. ಅಂದ್ರೆ ಅವ್ರಿಗೆಲ್ಲ ಮರದ ಬಾಗಣ ಅದು ಕೊಟ್ಟರು. ಮತ್ತು ಎಲ್ಲರಿಗೂ ಹಣ್ಣು ತಾಂಬೂಲ ಎಲ್ಲ ಕೊಟ್ಟು ಒಂದು ತಾಟಿನೊಳಗೆ ಅವ್ರಿಗೇನೋ ತಂಬಿಟ್ಟು ಎಳ್ಚಿಗಳಿ ಅದು ಕೊಟ್ಟು ಕೋಸಂಬರಿ ಪಾನಕ ಮಾಡಿಸಿದ್ರು. ಭಾಳ ಅಂದ್ರೆ ಭಾಳ ಚಂದ ಕಾರ್ಯಕ್ರಮ ಮಾಡಿದ್ರು ಇದನ್ನೆಲ್ಲ.
ಮೊದಲಿಗೆ ಏನದ ಅವರು ಹಿರೇ ಮುತ್ತೈದರಿಗೆ ಐದು ಮಂದಿಗೆ ತೊಳೆದು ಅವ್ರಿಗೇನದ ಮ ಬಾಗಣ, ಸೀರೆ, ಆಮೇಲೆ ಒಂದು ಪೇಪರ್ನೊಳಗೆ ಅರ್ಶಿನ ಅರಿಶಿನ ಎಲ್ಲ ಹಾಕಿ ಕೊಟ್ಟು ಮೊದ್ಲು ಅವ್ರಿಗೆ ಐದು ಮಂದಿಗೆ ಉಡಿ ತುಂಬಿದ್ರು. ಆಮೇಲೆ ಉಳ್ದವ್ರಿಗೆಲ್ಲ ಏನದ ಒಂದು ತಾಟಿನೊಳಗೆ ಹಣ್ಣು ಅದನ್ನೆಲ್ಲ ಹಾಕಿ ಕೋಸಂಬರಿ, ಪಾನಕ ಇದನ್ನೆಲ್ಲ ಏನದ ಹಾಕಿ ಉಡಿ ತುಂಬಲಿಕತ್ತಾರ ನೋಡ್ರಿ. ಇದು ನೋಡ್ರಿ ಉಡಿ ಅದು ಎಲ್ಲ ತುಂಬೋದಾದ್ಮೇಲೆ ಎಲ್ಲರೂ ನಮಸ್ಕಾರ ಮಾಡಿದರು. ಮತ್ತೇನದ ಅವ್ರ ಹೆಣ್ಬೀಗರು ಹಿಂದಿನ ದಿವಸನ ಅಂದರೆ ಇಲ್ಲೇ ಕಲ್ಯಾಣ ಮಂಟಪದೊಳಗನ ದೇವ್ರ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ರು. ಇದು ನೋಡ್ರಿ ಒಳಕಲ್ ಪೂಜೆಗೆಲ್ಲ ಹಿಂಗೆ ರೆಡಿ ಮಾಡ್ಯಾರ ಅವರು. ಇಲ್ಲೇ ಕಾರ್ಯಕ್ರಮ ನಡೆದೈತಂದ್ರೆ ಅವ್ರದ್ದು ದೇವ್ರ ಊಟದ ಕಾರ್ಯಕ್ರಮ, ಬಳಿ ಇಡ್ಸೋದು ಎಲ್ಲ ಕಾರ್ಯಕ್ರಮ. ಅವರು ಲಕ್ಷ್ಮೀ ಸೋಬಾನ ಹೇಳಿಕತ್ತಾರ, ಅವ್ರದ್ದು ಏನದ ದೇವ್ರ ಊಟದ ಕಾರ್ಯಕ್ರಮ ನಡೆದದ. ಇದು ನೋಡ್ರಿ ಮಧ್ಯಾಹ್ನದ ಊಟಕ್ಕೆ ಎಲ್ಲ ಕಡೆ ಎಲೆ ಹಾಕಿದ್ರು. ಮಧ್ಯಾಹ್ನದ ಊಟಕ್ಕೆ ಏನಂದ್ರೆ ಅವ್ರದ್ದು ದೇವ್ರ ಊಟ ಇರೋದ್ರಿಂದ ಇವತ್ತು ಏನದ ಹೋಳ್ಗೆ ಊಟನೇ ಇತ್ತು. ಚಟ್ನಿ, ಕೋಸಂಬರಿ, ಪಲ್ಯ, ಉಪ್ಪಿನಕಾಯಿ ಎರಡು ಥರದ ಪಲ್ಯ ಮಾಡಿದರು. ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದರು. ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಚಿತ್ರಾನ್ನ, ಹಪ್ಪಳ, ಅಪ್ಪಿ ಪಾಯಸ, ಅನ್ನ, ಕಟ್ಟಿನ ಸಾರು, ಉಪ್ಪಿನಕಾಯಿ, ಹೋಳ್ಗೆ, ಬರ್ಫಿ ಭಾಳ ಅಂದ್ರೆ ಭಾಳ ರುಚಿ ಮಾಡಿದ್ರು ಅಡುಗೆನ. ಈಗ ನಾವೆಲ್ಲ ಏನದ ಮಧ್ಯಾಹ್ನದ ಊಟಕ್ಕೆ ಕೂತ್ಕೊಂಡೇವಿ. ಇದು ನೋಡ್ರಿ ರಾತ್ರಿ ಎದುರುಗೊಳ್ಳೋ ಕಾರ್ಯಕ್ರಮಕ್ಕೆ ಗಂಡು ಬೀಗರು ಹೆಣ್ಣು ಬೀಗರು ಏನದ ಹುಡುಕ್ ಕೊಡೋದು, ಹುಡುಗಿ ಕೊಡೋದು ಮತ್ತು ಅರ್ಶಿನ ಕುಂಕುಮ ಚೀಟಿ, ಉಡಿ ಪ್ಯಾಕೆಟು ಎಲ್ಲ ಏನದ ರೆಡಿ ಮಾಡಿ ಇಟ್ಕೊಂಡಿದ್ರು. ಇದೇನದ ಸ್ವಾಗತ ಮಾಡಲಿಕ್ಕೆ ಹುಡುಗಗೆ ಹೀಗೆಲ್ಲ ಅರೇಂಜ್ ಮಾಡಿದ್ರು ಹೂವಿನಿಂದ, ಭಾಳ ಚೆಂದಾಗಿತ್ತು. ಮತ್ತು ಈಗೇನದ ಮತ್ತು ನಮ್ಮನ್ನು ಹೊರಗಿಂದ ಏನದ ಮತ್ತು ಕರ್ಕೊಂಬರ್ತಾರೆ. ಇದೆಲ್ಲ ದೀಪದ ಹಿಂಗೆ ಮಾಡಿದ್ರು, ಬಂದು ಕೂಡ ಏನದ ದೀಪ ಹಚ್ಚಿ ಹಿಂಗೆ ಒಳಗೆ ಬರೋದು ಅಂಥೇಳಿ ಎಂಟ್ರೆನ್ಸ್ಗೆ ಇದನ್ನೆಲ್ಲ ರೆಡಿ ಮಾಡಿಟ್ಟಿದ್ರು.
ಇಲ್ಲಿ ನೋಡ್ರಿ, ನಾವೆಲ್ಲರೂ ನಿಂತ್ಕೊಂಡಿವಿ. ಮತ್ತು ಅವ್ರ ಹುಡುಗನ ಕಡೆಯವರು ಮತ್ತು ನಮಗೆ ಎಲ್ಲ ಕುಂಕುಮ ಹಚ್ಚಿ ಹಾರ ಹಾಕಿ, ಮತ್ತು ಈಗ ಹೆಂಗೆ ಸ್ಟಾರ್ಟಿಂಗ್ ನಾವು ಇಲ್ಲಿ ಇಲ್ಲಿ ನಮ್ಮ ಕಡೆ ಎಲ್ಲ ಏನದ ಈ ಎದುರುಗೊಳ್ಳೋದ ಕಾರ್ಯಕ್ರಮ ಇರ್ತದೆ. ನಾವು ಬೆಳಿಗ್ಗೆ ಬಂದಿದ್ದರಿಂದ ಅವಾಗೊಮ್ಮೆ ನಮ್ಗೆ ಸ್ವಾಗತ ಮಾಡಿದರು. ಈಗ ಮತ್ತು ಸಾಯಂಕಾಲ ಏನದ ಈಗ ಮತ್ತು ನಮ್ಮನ್ನೇನದ ಎಲ್ಲರನ್ನೂ ಒಳಗೆ ಕರ್ಕೊಂಡು ಹೋಗ್ಲಿಕ್ಕತ್ತಾರ ಕುಂಕುಮ ಅದನ್ನೆಲ್ಲ ಹಚ್ಚಿ.
ಈ ಪನ್ನೀರ್ ದಾನಿ ಎಲ್ಲರಿಗೂ ಒಂಚೂರು ಹಾಕಿ, ಎಲ್ಲರೂ ಹಾಗೆ ಹಾಗೆ. ವೆರಿ ಗುಡ್, ವೆರಿ ಗುಡ್. ಸರಿ, ಸ್ವಲ್ಪ ಒಂದ್ ಸ್ಟೆಪ್ ಬಂದು ನೀವೇ ತಗೊಳ್ಳಿ ಅಮ್ಮ. ಬೀಗಿತ್ತಿಗೆಲ್ಲ ಹಾಕ್ರಿ, ಆ ಕಡೆ ಎಲ್ಲ ಮುತ್ತೈದರಿಗೆಲ್ಲ ಹಾಕ್ರಿ. ಇನ್ನು ಬೇಕಾದಷ್ಟಿದೆ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ನಿಧಾನ ಮಾಡ್ರಿ, ಆತ್ರ ಇಲ್ಲ. ಫೋಟೋ ಫೋಟೋಜೆನಿಕ್ ಫೇಸ್ ಬರಲಿ ಎಲ್ಲರಿಗೂ, ಎಲ್ಲರೂ ನಗನಗ್ತಾ ಇರಲಿ. ಹಾ, ದೇವರನ್ನ ಪ್ರಾರ್ಥನೆ ಮಾಡಿ ಕಾರ್ಯಕ್ರಮವನ್ನ ಮಾಡಿ, ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ.
ಎಲ್ಲರಿಗೂ ಏನದ ಅರ್ಶಿನ ಕುಂಕುಮ ಅದು ಕೊಟ್ಟು ಹಾರ ಹಾಕಿದ ಮೇಲೆ ನಮಗೆಲ್ಲ ಏನದ ಭತ್ತಳು ಕೊಟ್ಟಿದ್ರು. ಮತ್ತು ಬೀಗರು ಬೀಗರು ಒಬ್ರಿಗೊಬ್ರು ಹಾರ ಅದು ಹಾಕಿದ ಮೇಲೆ ನಾವೆಲ್ಲರೂ ಏನದ ಭತ್ತಳು ಹಾಕಿದ್ವಿ ಎಲ್ಲರೂ.
ಗುರುರಾಜರ ಈ ಕಡೆ ಬಂದ್ಬಿಡಿ, ನಾವು ವಾಸುದೇವರ ಆ ಕಡೆ. ಅಮ್ಮ ಸ್ವಲ್ಪ ಒಂದು ಸ್ಟೆಪ್ ಮುಂದೆ. ನಮ್ಮಂಗೆ ಯಾರು ಹಾಕಿ ನೋಡಿ, ಹಾರ ಹಾಕಿಂತ ನೋಡಿ ಶ್ರೀಮಾ. ನಾನ್ ಗೊತ್ತಿದ್ರೆ ನಾನು ಹೆಂಡತಿನ ಕರ್ಕೊಂಡ್ ಬರ್ತಾ ಇದ್ದೆ ನಾನು. ಅಮ್ಮ ಒಂದ್ ಸೈಡ್ ಇಂದ, ಅಮ್ಮ ಒಂದ್ ಸೈಡ್ ಇಂದ, ಆ ಕಡೆ ಸೈಡ್ ಇಂದ ದಕ್ಷಿಣೆ ತಗೊಳ್ಳಿ, ದಕ್ಷಿಣೆ ತಗೊಳ್ಳಿ. ಹಾ, ಓಂ ಪರ್ಯಾತ್ಯಾನಂತರಾಯಾಯ ಸರ್ವಸ್ಥೋಮೋತಿರಾತ್ರವತ್ತವರ್ಮಹರ್ಭವತಿ ಸರ್ವಸ್ಯಾತ್ಮೈ ಸರ್ವಸ್ಯ ಜಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಧ್ರುವಾದ್ಯೋ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವೋ ಧ್ರುವೋ ಸುಮುಹೂರ್ತಮಸ್ತು.
ಧನಂಜಯ್ ನೀನು ಹಿಡಿ, ಧನಂಜಯ್ ನೀನು ಹಿಡಿ, ಧನಂಜಯ್.
ಇಲ್ಲಿ ಹುಡುಗ ಎಲ್ಲರೂ ಬಂದು ಸ್ಟೇಜ್ ಮೇಲೆ ಕೂತ್ಕೊಂಡ್ಮೇಲೆ ಮುಂದೇನದ ಅಲ್ಲ ಬೆಲ್ಲ ತೊಗೊಳ್ಳೋದು ಸ್ಟಾರ್ಟ್ ಆಗ್ತದೆ. ಅಂದ್ರೆ ಗಂಡು ಬೀಗರು ಹೆಣ್ಣು ಬೀಗರು ಒಬ್ರಿಗೊಬ್ರು ಹಿರಿಯ ಮನುಷ್ಯರು ಇದ್ದವರು ಮುತ್ತೈದೆಯರು ಎಲ್ಲರೂ ಏನದ ಅಲ್ಲ ಬೆಲ್ಲ ತೊಗೊಳ್ಳೋ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ ನೋಡ್ರಿ. ಮೊದಲಿಗೆ ಏನದ ಬೀಗರು ಬೀಗರು ತೊಗೊಂಡ್ಮೇಲೆ ಉಳ್ದವರೆಲ್ಲ ತೊಗೋಬೇಕಾಗ್ತದೆ. ಇಲ್ಲೇನದ ಬೀಗಿತ್ತೇರು ತೊಗೊಳಿಕತ್ತಾರ ಅಂದ್ರೆ ಹೆಣ್ಣಿನ ತಾಯಿ ಮತ್ತು ಗಂಡಿನ ತಾಯಿ ಅವ್ರೇನದ ಮೊದಲಿಗೆ ಅಲ್ಲ ಬೆಲ್ಲ ತೊಗೊಳಿಕತ್ತಾರ. ಇದೇನದ ಎಲ್ಲಾರ್ದು ಅಲ್ಲ ಬೆಲ್ಲ ತೊಗೊಳೋದಾದ್ಮೇಲೆ ಲಾಸ್ಟ್ ಏನದ ಕಳಸ್ಗಿತ್ತಿ ಇರ್ತದಂದ್ರೆ ನಮ್ಮ ಕಡೆ ಕಳಸ್ಗಿತ್ತಿ ಅವ್ರ ಕಡೆ ಕಳಸ್ಗಿತ್ತಿ ಅಲ್ಲ ಬೆಲ್ಲ ತೊಗೊಳೋದಿರ್ತದೆ. ಈಗ ಹುಡುಗಿನ ಕರ್ಕೊಂಬರ್ತಾರೆ. ಈಗೇನದ ಹುಡುಗಿನ ಕರ್ಕೊಂಬಂದ್ಮೇಲೆ ನಮ್ಮ ನಾದ್ನೇನದ ಎಲ್ಲದು ಹುಡುಗಿಗೆ ಏನದ ಉಡಿ ತುಂಬೋದೇನದ ಸೀರೆ ವಸ್ತ್ರ ಅಂದರೆ ತೋಡೆ ನೆಕ್ಲೆಸ್ ಅವನ್ನೆಲ್ಲ ಏನದ ಹಾಕಿ ಉಡಿ ತುಂಬಲಿಕತ್ತಾರ. ಉಡಿ ತುಂಬೋದಾದ್ಮೇಲೆ ಆಕೆ ಸೀರೆ ಉಟ್ಕೊಂಬರ್ತಾಳೆ. ಆಮೇಲೆ ಏನದ ಆಕಿಗೆ ಆರತಿ ಮಾಡೋದಾಗ್ತದೆ. ಮತ್ತು ಅವ್ರು ಹುಡುಗ ಹುಡುಗನ ಕೂಡಿಸಿ ಅವರು ಹುಡುಗ ಏನದ ಬ್ರಾಸ್ಲೆಟು ಚೈನ ಉಂಗುರ ಅವ್ರು ಏನು ಹಾಕೋದದ ವಸ್ತ್ರ ಅದು ಹಾಕಿ ಮತ್ತು ಡ್ರೆಸ್ ಕೊಡೋದಿರ್ತದೆ. ಅದನ್ನೆಲ್ಲ ಕೊಟ್ಟು ಆರತಿ ಮಾಡೋದಿರ್ತದೆ. ಹುಡುಗ ಹುಡುಗಿ ಎಲ್ಲ ಆರತಿ ಮಾಡಿದ್ಮೇಲೆ ಈಗ ಮುಂದಿಂದ ಏನದ ಕಾರ್ಯಕ್ರಮ ಅವ್ರದ್ದು ರಿಸೆಪ್ಷನ್ ಸ್ಟಾರ್ಟ್ ಆಗ್ತದೆ ನೋಡ್ರಿ. ನೋಡಿರಿ ಇದೇ ವಿಡಿಯೋ ಒಳಗೆ ರಿಸೆಪ್ಷನದ್ದು ಊಟ ಭೂಮ ಎಲ್ಲನೂ ಹಾಕಿದ್ರೆ ವಿಡಿಯೋ ಭಾಳ ದೊಡ್ಡದು ಆಗ್ತದೆ ಮತ್ತು ನಿಮಗೆ ನೋಡ್ಲಿಕ್ಕೂ ಭಾಳ ಬೇಸರ ಬರ್ತದೆ. ಅದಕ್ಕೆ ನಾ ಮುಂದಿನ ವಿಡಿಯೋದೊಳಗೆ ಏನದ ರಿಸೆಪ್ಷನ್ ಹೆಂಗಾತು ಮತ್ತು ರಾ ಸಾಯಂಕಾಲ ಸ್ನ್ಯಾಕ್ಸ್ ಏನಿತ್ತು, ಆಮೇಲೆ ಊಟಕ್ಕೆ ಏನಿತ್ತು ಮೆನು, ಭೂಮದ ಕಾರ್ಯಕ್ರಮ ಹೆಂಗಾತು ಎಲ್ಲನೂ ಏನದ ಮುಂದಿನ ವಿಡಿಯೋದೊಳಗೆ ತೋರಿಸ್ತೀನಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.
ಕೊಲ್ಲಾಪುರದಲ್ಲಿ ವಾಸಿಪ ದೇವಿಗೆ ಬೆಳಗುವೆ ನಾರುತಿಯ ಲಕ್ಷ್ಮಿಗೆ ಸೇವೆಯ ಭಾವಿಕ ಜನರಿಗೆ ಭಾವನೆಯಿಂದಲಿ ವರವೀವಳಿಗೆ ಬೆಳಗುವೆ ನಾರುತಿ.